Rahul Gandhi is unfit unfit member ಅವನು.
hmm. ಅಲ್ಲ, ಅವ್ರಿಗೂ ದೇಶ ಎಲ್ಲ ಸುತ್ತವ್ರೆ, ಬೇರೆ ಬೇರೆ ದೇಶ ಸುತ್ತಾರೆ.
ದೇಶ ಸುತ್ತಿ ಏನು ಪ್ರಯೋಜನ ಇಲ್ಲ, ದೇಶ ಸುತ್ತಿ ಏನು ಪ್ರಯೋಜನ ಇಲ್ಲ, ಕೆಲಸ ಮಾಡಿಲ್ವಲ್ಲ ಸ್ವಾಮಿ.
ಹಾಂ ಹಾಂ ಅವಕಾಶನೇ ಕೊಟ್ಟಿಲ್ವಲ್ಲ ನೀವು ಅಂತ.
ಉದ್ದೇಶಪೂರ್ವಕವಾಗಿ ಎಸ್ ಸಿ ಎಸ್ ಟಿನ ಮೇಕೆ ಅಂತಾನೆ ಹೋಗಿ ಕೆ ಎನ್ ರಾಜಣ್ಣನ ಕಿತ್ತಾಗಿ ಸುರಿಸ್ಬಿಟ್ಟ.
ಅಲ್ಲ ಅಲ್ಲ, ಒಂದ್ಸರಿ ಅವಕಾಶ ಕೊಡಿ, ಅವಕಾಶನೇ ಕೊಡ್ಲಿಲ್ಲ ನೀವು.
ಪ್ರಯೋಜನ ಇಲ್ಲ ಅವ್ರಿಗೆ ಅವಕಾಶ.
ಹ್ಮ್ ಹಂಗೆ.
ನರೇ ರಾಹುಲ್ ಗಾಂಧಿ is A ಪ್ರಧಾನಿ ಪೋಸ್ಟ್ಗೆ unfit worker, not suitable person.
ಹಾಂ ಹಾಂ
ವ್ಯಕ್ತಿಗತವಾಗಿ ಕಾನೂನೇ ಗೊತ್ತಿಲ್ಲ. ಯಾವುದೇ ನೋಟಿಸ್ ಕೊಡ್ದೇನೆ ಹೈಕಮಾಂಡು ನಂದೇ ನಿರ್ಧಾರ ಅಂತ ಹೇಳಿ ಕೆ ಎನ್ ರಾಜಣ್ಣನ ವಜಾ ಮಾಡಿಸ್ತಂತು. ಅವ್ರ ಏಜ್ ಆಗಿರೋದು, ಅವ್ರ ಸರ್ವಿಸ್ ಆಗಿಲ್ಲ.
ಹೌದು.
ಕಾನೂನು ಬೇಡವೆ? ಪ್ರತಿಯೊಂದಕ್ಕೂ ರೀಸನಬಲ್ ಇದೆ ಸರ್.
ಹ್ಮ್
ನ್ಯಾಯ ಎಲ್ಲರಿಗೂ ಒಂದೇ ಮಾಡಬೇಕು. ಪಕ್ಷದವನಾಗಿರ್ಲಿ, ಬೇರೆಯವನೇ ಆಗಿರಲಿ, ಯಾವನೇ ಆಗಿರಲಿ, ಪಕ್ಷದ ಸಿದ್ಧಾಂತನ ನೀಟಾಗಿ ಕಾಪಾಡಬೇಕು ಅಂದರೆ ಅವನು ಪರ್ಫೆಕ್ಟಾಗಿ ಮಾಡಬೇಕು. ಒಬ್ರಿಗೊಂಥರ ಒಂದು ಧೋರಣೆ ತೋರೋದು ಪಕ್ಷದ ಹೈಕಮಾಂಡ್ ಅಧ್ಯಕ್ಷ ಅಂತ ಯಾತಕ್ಕೆ ಎತ್ಕೊಂಡ್ರಿ? ಒಬ್ರಿಗೊಂಥರ ಒಬ್ರಿಗೊಂಥರ ತೋರೋನು ಪ್ರಧಾನಿ ಆಗಕ್ಕಾಗಲ್ಲ. ಎಲ್ಲರೂ ಒಂದೇ ಭಾವನೆಯಿಂದ ನೋಡ್ಬೇಕು, ಎಲ್ಲರೂ ಒಂದೇ ಸರಿ ಸಮಾನವಾದ ದಾರಿ ತೋರಿಸ್ಬೇಕು, ಅವನು ಪ್ರಧಾನಿ ಆಗಕ್ಕೆ ಸಾಧ್ಯ. ಅದಕ್ಕೆ ಅವನು ಲಾಯಕ್ಕಿಲ್ಲ.
ಇನ್ನು ಅನುಭವ ಬೇಕು ಅಂತೀರ ಅವ್ರಿಗೆ.
ಇನ್ನು ಬೇಜಾನ್ ಅನುಭವ ಬೇಕು.
ಹ್ಮ್ ಹ್ಮ್
ಅವರಲ್ಲಿರೋ ಸೀನಿಯರ್ಗೆ ಅವನು ಬೆಲೆ ಕೊಡಲ್ಲ.
ಹ್ಮ್ ಹ್ಮ್
ಕಾಂಗ್ರೆಸ್ ಹೈಕಮಾಂಡಲ್ಲಿರೋಂಥ ಸೀನಿಯರ್ಗಳಿಗೆ ಬೆಲೆ ಕೊಡಲ್ಲ. ನಿರ್ಧಾರ ಕೊಡ್ಬೇಕಾಗಿರೋದು, ರಾಜಣ್ಣನ ವಜಾ ಮಾಡ್ಬೇಕಾಗಿರೋದು ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೀನಿಯರ್ ಲೀಡರ್. ಅವ್ರನ್ನ ಅಧ್ಯಕ್ಷ ಮಾಡಿರೋರು ಇವರೇನೆ. ಅವರು ನಿರ್ಧಾರ ಹೇಳ್ಬೇಕಾಗಿರೋದು, ರಾಹುಲ್ ಗಾಂಧಿ ಅಲ್ಲ. ಈಗ ನಿರ್ಧಾರ ಹೇಳೋದು ಯಾರು? ರಾಹುಲ್ ಗಾಂಧಿ. ಹಂಗಾರೆ ಮಲ್ಲಿಕಾರ್ಜುನ ಖರ್ಗೆನೂ ಅವ್ರ ಕೈ ಕೆಳಗೆ ಕೆಲಸ ಮಾಡ್ಬೇಕಾ? ಅದೇ ಅಧ್ಯಕ್ಷರ ಪೋಸ್ಟ್ ಕೊಟ್ರಿ, ಅವಮಾನ ಮಾಡಕ್ ಕೊಟ್ರಿಯಾ? ಎಸ್ ಸಿಗೆ ಅವಮಾನ ಮಾಡಕ್ ಕೊಟ್ರಿಯಾ? ಯಾವುದೇ ರೀಸನ್ ಇಲ್ಲದೆ ಕೆ ಎನ್ ರಾಜಣ್ಣ ಈಚೆಗೆ, ಅದು ರೀಸನಾ?
ಹ್ಮ್
ಇಲ್ಲಿ ನೀವು ಜಾತಿ ತಾರತಮ್ಯ ಮಾಡ್ತೀರಾ, ಬಲ ಇವ್ರ ಕಡೆ ಇಷ್ಟ ಅದೇ ಅವ್ರ ಕಡೆ ಇಷ್ಟ ಅದ ಅಂತ ಭೇದ ಭಾವ ಮಾಡ್ತೀರಾ. ಇದರಿಂದ ಉದ್ಧಾರ ಆಗುತ್ತೆ. ನೆಕ್ಸ್ಟಕ್ಕೆ ಮುಂದಕ್ಕೂ ಕೂಡ ನೀವು ಪ್ರೀ ಗ್ಯಾರಂಟಿಗಳನ್ನೆಲ್ಲ ತಂದ್ಬಿಟ್ಟು ಇಡೀ ಇದನ್ನೇ ಲೂಟಿ ಮಾಡ್ಬಿಟ್ಟಿದ್ದೀರಿ. ಉದ್ಧಾರ ಮಾಡೋದು ಏನು ಮಾಡ್ತಿದ್ರಿ? ಎಲ್ಲ ರೇಟು ದುಬಾರಿ ಮಾಡ್ತಾ ಇದ್ದೀರ. ರಿಜಿಸ್ಟ್ರೇಷನ್ ಚಾರ್ಜ್ ಅಂತ ತಗೊಳ್ಳಿ, ದುಬಾರಿ ಮಾಡಿದ್ರಿ. ಬಸ್ ರೇಟ್ ದುಬಾರಿ ಮಾಡಿದ್ರಿ. ನಾಲ್ಕು ರೂಪಾಯಿ ಇತ್ತು ಯೂನಿಟ್ಗೆ ಕರೆಂಟ್ ಬಿಲ್ಲು, ಇವತ್ತು ಎಂಟು ರೂಪಾಯಿ ಆಗಿದೆ. ಕಟ್ಟಲ್ಲ ಅಂತ ಜನ ಸುಮ್ಮನಿದ್ದಾರೆ. ಈ ಸರ್ಕಾರ ಹೋದ್ಮೇಲೆ ನೆಕ್ಸ್ಟು ಕಾಂಗ್ರೆಸ್ ಸರ್ಕಾರ ಹೋದ್ಮೇಲೆ ಬಿಜೆಪಿ ಬಂದಾಗ ಕರೆಂಟ್ ಬಿಲ್ ಕಟ್ಟಿ ಅಂತ ಅಂದಾಗ ಎಂಟ್ನೂರು ರೂಪಾಯಿ ಕಟ್ಟಬೇಕಾಯ್ತೆ. ಬಡವ್ರಿಗೆ ದೀಪನೂ ಇಲ್ಲದ ಸ್ಥಿತಿಗೆ ತಂದ್ಬಿಡ್ತಾವ್ರೆ ಅವರು.
ಬಿಜೆಪಿ ಅವ್ರು ಕಟ್ಟಿಸ್ಕೊತಾರ ಅಂತ.
ಕಟ್ಸೇ ಕಟ್ಟಿಸ್ತಾರ ಅವರು.
ಹಾ
ಯಾರು ಕ್ಯಾನ್ಸಲ್ ಇವ್ರ ತರ ಫ್ರೀಯಾಗಿ ಯಾರು ಕೊಡಲ್ಲ.
ಹಾ ಹಾ ಹಾ
ಆಲ್ರೆಡಿ ಇವ್ರು ಮಾಡಿರೋ ಸಾಲ, ಸಿದ್ದರಾಮಯ್ಯನವ್ರು ಮಾಡಿರೋ ಸಾಲ ಫ್ರೀ ಗ್ಯಾರಂಟಿಯಿಂದ ಮೂರು ಸರ್ಕಾರ ಬರಬೇಕು ಈ ಸಾಲ ತೀರ್ಸಕ್ಕೆ.
ಹ್ಮ್ ಹ್ಮ್ ಹ್ಮ್
ಫ್ರೀ ಬಸ್ ಆಗ್ಬೋದು, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಆಗ್ಬೋದು. ಗೌರ್ಮೆಂಟ್ ಕೆಲಸದವ್ರಿಗೂ ಗೃಹ ಗೃಹಲಕ್ಷ್ಮಿ ಬರ್ತದ ಸ್ವಾಮಿ. ಇವ್ರು ಏನು ಕಾನೂನು ಸುವ್ಯವಸ್ಥೆ ಕಾಪಾಡ್ತಾ ಇದ್ರು? ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಿ ಪಿ ಎಲ್ ಕಾರ್ಡ್ ಇದೆ ಅಂತಾರೆ. ಸಮೀಕ್ಷೆ ನಡೆಸಿ ಲೆಕ್ಕ ಇರೋದು ಅರವತ್ತೆಂಟು ಲಕ್ಷ ಬಿ ಪಿ ಎಲ್ ಕಾರ್ಡ್ ಇರೋದು. ನೀವು ಒಂದು ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಬಿ ಪಿ ಎಲ್ ಕಾರ್ಡ್ ಇದೆ ಅಂತ. ಗೌರ್ಮೆಂಟ್ ಕೆಲಸದವ್ರು ಬಿ ಪಿ ಎಲ್ ಕಾರ್ಡ್ ಎಲ್ಲಿ ಬರ್ತದೆ? ಗೌರ್ಮೆಂಟ್ ಡ್ಯೂಟಿಲಿರೋರಿಗೆ ಗೌರ್ಮೆಂಟ್ ಮನೆ ಹೆಂಗೆ ಸಿಗ್ತದೆ?
ಹ್ಮ್
ಈ ಫ್ರೀ ಗ್ಯಾರಂಟಿ ಅನುಕೂಲ ಐತೆ ಇರೋದು ಗೌರ್ಮೆಂಟ್ ಡ್ಯೂಟಿಲಿ ಇರೋರ್ಗೆ, ಬಡವ್ರಿಗಲ್ಲ. ಬಡವರು ದಿನ ಮಗಳ ಮನ್ಗೆ ಹೋಗಕ್ಕಲ್ಲ, ಮಗನ ಮನ್ಗೆ ಹೋಗಕ್ಕಲ್ಲ, ಬರ್ ಕೈಲಿ ಹೋಗಕ್ಕಲ್ಲ, ಖರ್ಚಿಗೆ ಏನಾದ್ರು ತಗೋಬೇಕು, ಯಾರೋ ಸುತ್ತಲ್ಲ. ಇಲ್ಲಿ ಸುತ್ತ ಅನುಕೂಲ ಐತಿರೋದು ಡ್ಯೂಟಿ ಮೇಲೆ ಇರೋರ್ಗೇನೆ, ಲಾಭನೂ ಅವ್ರಿಗೆ ಐತಿರೋದು. ಇದರಿಂದ ಜನಸಾಮಾನ್ಯರಿಗೆ ಬಡವ್ರಿಗೆ ಅನುಕೂಲ ಇಲ್ಲ.
ಹ್ಮ್
ಗೃಹಲಕ್ಷ್ಮಿ ಎರಡು ಸಾವಿರ ಕೊಡೋದ್ರಿಂದ ಬಡವ್ರಿಗೆ ಅನುಕೂಲ ಆಯ್ತದೆ ಕೆಲವು ಜನಕ್ಕೆ, ಕೆಲವು ಜನಕ್ಕೆ ಅನುಕೂಲ ಇಲ್ಲ. ಅದ್ರ ಬದಲಾಗಿ ಸಾವಿರದ ಇನ್ನೂರು ರೂಪಾಯಿ ಅರವತ್ತೈದು ವರ್ಷ ಆದವ್ರಿಗೆ ಪಿಂಚಿನ್ ಕೊಡ್ತಾ ಇದ್ರು, ಅದನ್ನ ಮೂರು ಸಾವಿರ ಕೊಟ್ಟಿದ್ರೆ ಬಡವ್ರ ಬಗ್ರು ಬದುಕಡೋರು, ಅದನ್ನ ಮಾಡ್ತಾ ಇಲ್ಲ. ಇದರಿಂದ ದೊಡ್ಡ ಅನಾನುಕೂಲ ಆಗ್ತಾ ಇದೆ, ಅನುಕೂಲತೆ ಇಲ್ಲ. ಸರಿ, ಇವ್ರು ಅನುಕೂಲತೆ ಮಾಡ್ತೀನಿ ಅಂದ್ರೆ ಟಿ ಎಸ್ ಪಿ ದುಡ್ಡ ನಮ್ಮ ಎಸ್ ಸಿ ಎಸ್ ಟಿ ದುಡ್ಡನ್ನ ಯಾಕೆ ತಗೋತಾನೆ? ಯಾಕೆ ತಗೋತಾನೆ? ತಗೊಳ್ಳಿ. ವೀರಶೈವ ಲಿಂಗಾಯತರ ಅಭಿವೃದ್ಧಿ ನಿಗಮ ಮಂಡಳಿನೂ ತಗೋ, ಗೌಡ್ರ ನಿಗಮ ಮಂಡಳಿನೂ ತಗೋ, ಕುರುಬರ ನಿಗಮ ಮಂಡಳಿನೂ ತಗೋ, ಎಲ್ಲ ದುಡ್ಡು ತಗೊಂಡು ಜನಕ್ಕೆ ಹಂಚಿ.
ಹೌದು.
ಎಲ್ಲರ ದುಡ್ಡು ಬಿಟ್ಬಿಟ್ಟು ಎಸ್ ಸಿ ಎಸ್ ಟಿ ದುಡ್ಡು ತಗೊಂಡು ಜನಾಭಿವೃದ್ಧಿ ಮಾಡ್ತೀನಿ ಅಂತ ಫ್ರೀ ಗ್ಯಾರಂಟಿ ತಂದ್ರಿ. ಊರುಗಳಲ್ಲಿ ಮೋರಿ ಮಾಡೋಕ್ಕೆ, ಕಾಂಕ್ರೀಟ್ ರೋಡ್ ಮಾಡೋಕ್ಕೆ ಎಸ್ ಸಿ ಎಸ್ ಟಿ ದುಡ್ಡೇ ತಗೊಳ್ಳೋದು, ಟ್ಯಾಂಕ್ ಕಂಟಕ್ಕೂ ಎಸ್ ಸಿ ಎಸ್ ಟಿ ದುಡ್ಡೇ ತಗೊಳ್ಳೋದು, ದೊಡ್ಡದು ಬೀ ಬೀದಿ ಲೈಟ್ ಹಾಕೋಕ್ಕೂ ಎಸ್ ಸಿ ಎಸ್ ಟಿ ದುಡ್ಡು ತಗೊಳ್ಳೋದು. ಹಂಗಾದ್ಮೇಲೆ ನೀವು ಎಸ್ ಸಿ ಎಸ್ ಟಿ ದುಡ್ಡು ಎಲ್ಲಕ್ಕೂ ಬಳಸ್ತೀರಿ. ನಿಮ್ಗಳ ದುಡ್ಡು ಯಾಕೆ ಯಾರು ಯಾ ಎಸ್ ಸಿ ಎಲ್ಲಕ್ಕೂ ಬಳಸಲ್ಲ? ಯಾಕೆ ಬಳಸಲ್ಲ ನೀವು? ಅದ್ರಲ್ಲಿ ಅನ್ಯಾಯ ಅಲ್ವೇ? ಅದು ಮೋಸ ಅಲ್ವಾ?
ಹ್ಮ್
ಅದು ಕಾಣ್ತಾ ಇಲ್ವಾ ಸರ್ಕಾರಕ್ಕೆ? ಹೇಳಿ.
ಹೌದು. ಹಾಂ
ಆದ್ರಿಂದ ನೀವು ಮಾಡ್ತಾ ಇರೋದು ಜಾತಿ ರಾಜಕಾರಣ. ಇದೇ ಎಸ್ ಸಿ ಮಹದೇವಪ್ಪನ ದಲಿತರ ಪರ ದಲಿತರ ಪರ ಅಂತ ಯಥ ತಟ್ಕ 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 ಹೇಳ್ತಾನೆ. ಅನ್ಫಿಟ್ ದಲಿತರ ಪರ ಇಲ್ಲ ಅವನು. ಕಾರಣ ಏನೋ ಗೊತ್ತಾ? ಸಮಾಜ ಕಲ್ಯಾಣ ಇಲಾಖೆ ಸಚಿವ ಏನ್ ನಿರ್ಧಾರ ತಗೊಂಡ್ರು ನಡೀತದೆ, ಆದ್ರೆ ಕಾನೂನುಬದ್ಧವಾಗಿ. ಆದ್ರೆ ಎಸ್ ಸಿ ಎಸ್ ಟಿಗೆ ಅನುಕೂಲ ಆಗೋದನ್ನ ಸ್ಕಾಲರ್ಶಿಪ್ಗಳ ಸರಿಯಾಗಿ ಬರ್ತಾ ಇಲ್ಲ. ಯೂನಿವರ್ಸಿಟಿಲಿ ಎಷ್ಟೋ ಜನ ಮಕ್ಕಳು ಈಗಲೂ ಕೂಡ ಸ್ಟ್ರೈಕ್ ಮಾಡ್ಕೊಂಡು ಸಾಯ್ತಾ ಇದ್ದಾವೆ,
ಹ್ಮ್
ಅಲ್ಲಿ ಸಾಲ್ವ್ ಆಯ್ತಾ ಇಲ್ಲ. ಮೈಸೂರು ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಅವರು ಏನ್ ಕೆಲಸ ಮಾಡ್ತಾರೆ? ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ ದಲಿತರ ಪರ ನಾನು ಯಾವಾಗ್ಲೂ ಅಂತ. ದಲಿತರ ಕೇರಿಗಳೆಲ್ಲ ಉದ್ಧಾರ ಆಗಿದಾವೆ. ಎಸ್ ಸಿ ಎಸ್ ಟಿಗೆ ಅನುಕೂಲತೆ ಏನ್ ಮಾಡ್ಕೊಟ್ಬಿಟ್ಟಿದ್ರು ತೋರ್ಸಪ್ಪ.
ಅವರು ಬಾಯಲ್ಲಿ ಹೇಳೋದು ಎಸ್ ಸಿ ಎಸ್ ಟಿಗೆ ನಾನು ಸಾಮಾಜಿಕ ನ್ಯಾಯ ಸಚಿವ, ಅವ್ರು ಮಾಡ್ತಾರೆ ಮೇಲ್ಗಡೆಯವ್ರ ಜೀತ. ಸಿದ್ದರಾಮಯ್ಯ ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ಬೇಕಾಗತ್ತೆ.
ಅಂಬೇಡ್ಕರ್ ಅವ್ರು ಅಂಬೇಡ್ಕರ್ ಅವ್ರು ಅಂತ ಹೆಸರೇ ಹೇಳ್ತಾರಲ್ಲ, ಅವ್ರು ಹೇಳ್ದ.
ಹೆಸರು ಹೇಳೋದು ಅಂಬೇಡ್ಕರ್ ಹೆಸರು, ಮಾಡ್ತಾ ಇರೋದು ಲುಚ್ಚ ಕೆಲಸ.
ಹ್ಮ್
ತತ್ವ ಸಿದ್ಧಾಂತನ ಅಂಬೇಡ್ಕರ್ ತತ್ವ ಸಿದ್ಧಾಂತ ನಾವು ಫಾಲೋ ಮಾಡ್ತೀವಿ ಅಂತಾರೆ. ಸತ್ಯವಾಗ್ಲೂ ಫಾಲೋ ಮಾಡಲ್ಲ ಅವರು. ಅವ್ರ ಹೆಸರು ಇಟ್ಕೊಂಡು ಇವ್ರು ದುಡ್ಡು ಮಾಡ್ಕೊತಾವ್ರೆ. ಲಾಭ ಯಾರಿಗೆ? ನಷ್ಟ ಆಯ್ತದ ಯಾರಿಗೆ? ಬಡವ್ರಿಗೆ. ಬಡವ್ರು ಬಡವ್ರಾಗೆ ಸಾಯ್ತವ್ರೆ. ಶ್ರೀಮಂತರಾಗಕ್ಕೂ ಆಗೋದ್ ಬೇಡಿ, ಹೊಟ್ಟೆ ತಿನ್ನಕ್ಕೂ ಆಗಲ್ಲ, ಆ ಸ್ಥಿತಿ ತಂದು ಕುಣ್ಸವ್ರೆ. ಈಗ
ಹ್ಮ್
ರಿಜಿಸ್ಟ್ರೇಷನ್ ಜಾಸ್ತಿ, ಕಂದಾಯ ಜಾಸ್ತಿ, ಮನೆ ಕಂದಾಯ, ನಲ್ಲಿ ಬಿಲ್ ಜಾಸ್ತಿ, ಲೈಟ್ ಬಿಲ್ ಜಾಸ್ತಿ. ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ಜನ ನಿಂತಿರೋದು ಎಲ್ಲಿಗೆ ಅಂದ್ರೆ ಮೂವತ್ತು ಕೆ ಜಿ ಅಕ್ಕಿ ಕೊಡೋ ತನಕ ಮೂರು ದಿನ ನಿಂತ್ಕೋಬೇಕು. ಮೂರು ದಿನ ಕೂಲಿ ಎಷ್ಟಾಯ್ತು? ಪುಕ್ಸಟ್ಟೆ ಅಕ್ಕಿ ಅಂತಾರೆ ಯಾರು, ಒಂದೇ ದಿನಕ್ಕೆ ಅಕ್ಕಿ ಕೊಡಲ್ಲ ಸೊಸೈಟಿಗಳಲ್ಲಿ.
ಹ್ಮ್
ಮೂರ್ ಮೂರು ದಿನ ಅಲ್ಲಿಸ್ತಾರೆ, ಮೂರು ದಿನ ಕೆಲ್ಸ ಕೆಟ್ಕೊಂಡು ನಿಂತ್ತಾರೆ, ಅಲ್ಲೇ ಹೋಗ್ಲಿಲ್ವಾ ದುಡ್ಡು? ಎಷ್ಟು ದಿನ ಕ್ರಮ ತಗೊಂಡಿದ್ದಾರೆ ಕೇಳಿಯವರು? ಎಲ್
ಅಲ್ಲ, ಮೂರ್ ದಿನ ಕಾಯಿಸೋ ಅಂತ ಲೆಕ್ಕ ಏನ್ ನೋಡ್ಬೇಕು ಅವರು?
ಲೆಕ್ಕ ಏನಿಲ್ಲ ಸರ್. ಯಾವುದೇ ಸೊಸೈಟಿ ಮೈಸೂರು ಜಿಲ್ಲೆಯಲ್ಲಿ ಯಾವುದೇ ಸೊಸೈಟಿ ಕೂಡ ಕಾನೂನು ಪ್ರಕಾರವಾಗಿ ಮೂವತ್ತು ದಿನನೂ ಕೂಡ ತೆಗಿಬೇಕು ಅಂತ ಇದೆ.
ಹ್ಮ್
ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಗಂಟೆ ತೆಗಿಬೇಕು ಅಂತಿದೆ. ಯಾವ ಸೊಸೈಟಿ ತೆಗಿತಿದೆ ತೋರಿಸ್ಬಿಡಿ. ಇದ್ರ ಬಗ್ಗೆ ಹಲವಾರು ಕಡೆ ನಾವು ಮನವಿ ಕೊಟ್ಟಿದ್ದೀವಿ ಮೈಸೂರು ಡಿ ಸಿ ಅವರಿಗೆ, ಭಗತಿ ಗೌತಮ್, ಹರ್ಷಗುಪ್ತ ಅವರು,
ಹ್ಮ್ ಹ್ಮ್ ಹ್ಮ್
ಹಿಂದೆ ಇದ್ದ ಕುಮಾರ್ ನಾಯ್ಕು, ರಂದೀಪು, ಸಿಕ್ಕಾ ಮೇಡಮು, ಪ್ರತಿಯೊಬ್ಬರು ಟೇಬಲಲ್ಲೂ ಈ ಅರ್ಜಿ ಬಿದ್ದಿದೆ. ಸರಿಯಾಗಿ ನ್ಯಾಯಬೆಲೆ ಅಂಗಡಿಗಳು ಸಮರ್ಪಕವಾಗಿ ತೆಗಿತಾ ಇಲ್ಲ. ಜನಗಳು ಕೆಲಸ ಬಿಟ್ಬಿಟ್ಟು ಅಕ್ಕಿ ತಗೋಬೇಕಾಯ್ತದೆ. ಪುಕ್ಸಟ್ಟೆ ಮೂವತ್ತು ಕೆ ಜಿ ಅಂತ ಹೇಳ್ತೀರಿ, ಮೂರು ದಿನ ನಾಲ್ಕು ದಿನ ಬಾಳ್ಗೆಟ್ಟು ಹೆಬ್ಬೆಟ್ಟು ಕೊಡಕ್ಕೆ ಒಂದಿನ, ಅಕ್ಕಿ ತಕೊಳಕ್ ಒಂದಿನ. ಈ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಪ್ರತಿಯೊಬ್ಬರು ಅವ್ರಿಗೆ ಅನುಕೂಲಕ್ಕೆ ತಕ್ಕಾಗಿ ಬೆಳಗ್ಗೆ ಎಂಟು ಗಂಟೆ ಎಂಟು ಗಂಟೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಗಂಟೆ ಸೊಸೈಟಿ ಬಾಕಲ್ ತೆಗಿಬೇಕು ಅಂತಿದೆ. ಯಾರೂ ತೆಗಿತಾ ಇಲ್ಲ ಅಂತಾನೆ ಕೂಡ ದೂರು ಕೊಟ್ಟಿದ್ದೀವಿ.
ಹ್ಮ್
ಆದರೆ ಆ ದೂರು ತಗೊಂಡಿರೋ ಹೊರತು ಅವ್ರ ಮೇಲೆ ಯಾವುದೇ ಕ್ರಮ ಆಗಿಲ್ಲ. ಅಟ್ಲೀಸ್ಟು ಲಾಸ್ಟ್ ಪಕ್ಷ ಒಂದು ವಾರನೇ ಅರಿವಿ ಬೆಳಗ್ಗೆ ಎಂಟು ಗಂಟೆಯಿಂದ ಎಂಟು ಗಂಟೆ ಬೆಳಗ್ಗೆ ಎಂಟು ಗಂಟೆ ರಾತ್ರಿ ಎಂಟು ಗಂಟೆ ಗಂಟೆ ತೆಗಿಲಿ ಅಂತ ಕೇಳಿದ್ದೀವಿ.
ಹೌದು.
ಒಂದು ವಾರ ಕಾಲ ಇದುವರೆಗೂ ಅದಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ತೆಗೆದಾಗ ಇವ್ರು ನಿಂತ್ಕೋಬೇಕು, ತಗೋಬೇಕು, ಇಲ್ವಾ ಅಕ್ಕಿ ತಗೊಳ್ಳೋದು ನಿಲ್ಸ್ಬೇಕು, ಅವ್ನು ಕೆಲ್ಸಕ್ಕೆ ಹೋಗ್ಬೇಕು. ಈ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾವುದೇ ಒಂದು ಅನುಕೂಲತೆ ಕೂಡ ಆಯ್ತಾ ಇಲ್ಲ. ಇದೇ ಕೇರ್ ಹಾಸ್ಪಿಟ್ಲಲ್ಲಿ ಎಲ್ಲ ಕೂಡ ಕಡಿಮೆ ಇದೆ ಕಡಿಮೆ ಇದೆ ಅಂತ ಹೇಳ್ತಿರು. ಈಗ ಅದಕ್ಕೂ ಕೂಡ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡೋಣ ಸಿದ್ದರಾಮಯ್ಯ. ಏನ್ ಮಾಡ್ಕೊ ಸಾಯ್ಬೇಕು? ಅದ್ರ ಬದ್ಲಾಗಿ ಜಾಸ್ತಿ ಮಾಡೋ ಬದಲಾಗಿ ಪ್ರೈವೇಟ್ಗೆ ಹೋಗೋರ್ಗೆಲ್ಲ ಕಡಿವಾಣ ಹಾಕಿ ಕೇರ್ ಹಾಸ್ಪಿಟ್ಲ್ನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಬೋದಿತ್ತು.
ಹೌದು,
ಇಲ್ಲ ಕೇರ್ ಹಾಸ್ಪಿಟ್ಲ್ ಕೂಡ ಈಗ ಮೂವತ್ತು ಪರ್ಸೆಂಟ್ ಜಾಸ್ತಿ ಎಲ್ಲ ರೇಟಿವೆ. ಹೆಂಗ್ ಮಾಡಿ ಬದುಕಬೇಕು ಜನ? ಕೇರ್ ಹಾಸ್ಪಿಟ್ಲ್ ಬರ್ಬೇಕಾದ್ರೆ ಬಡವರೇ ಬರೋದು, ಉಳ್ಳವ್ರು ಯಾರೂ ಬರಲ್ಲ.
ಬಡವ್ರೆ. ಹಾ, ಹೌದು.
ಆದ್ರೆ ಬಡವ್ರು ಬಂದವ್ರಿಗೆ ಬೆಲೆನೇ ಇಲ್ಲ ಅಲ್ಲಿ. ಸಿಬ್ಬಂದಿವರೆಗೆ ಸೆಕ್ಯೂರಿಟಿಯಿಂದ ಹಿಡಿದು ಆಯಾ, ಸೆಕ್ಯೂರಿಟಿ, ನರ್ಸಿಂಗ್ ನರ್ಸ್ಗಳು ಇವ್ರುಗಳೇ ಪ್ರಾಣ ತೆಗೆದು ಬಿಡ್ತಾರೆ ಡಾಕ್ಟ್ರ್ ಗಂಟ ಹೋಗ್ ಗಂಟ. ಇವ್ರುಗಳು ನೋಡ್ಕೊಂಡ್ರೆ ಡಾಕ್ಟರ್ ಟ್ರೀಟ್ಮೆಂಟು. ಆ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಒಂದು ಸಲ ನೀವು ಭೇಟಿ ಕೊಟ್ಟು ನೋಡಿ ಕೇರ್ ಹಾಸ್ಪಿಟ್ಲಿಗೆ, ಬ್ಲಡ್ ಬ್ಯಾಂಕಿಗೆ ಅಬ್ಸರ್ವೇಷನ್ ಮಾಡಿ. ನೀವು ಇಡೋ ಮೀಡಿಯಾದವರು ಅಂತ ನೀವು ಹೇಳ್ಕೊಬೇಡಿ. ಅಲ್ಲಿ ನಡೀತಾ ಇರೋ ದೌರ್ಜನ್ಯಗಳು. ಒಬ್ಬ ಸೆಕ್ಯೂರಿಟಿ ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಕರ್ಕೊಂಡೋಗಿ ಲೈನ್ಗೆ ನಿಂತ್ಕೊಳ್ಳಲ್ಲ, ಒಳಗಿಂದ ಒಳಗೆ ಎಲ್ಲನೂ ಮಾಡಿಸ್ತಾನೆ. ಒಂದು ಕಿತ್ತು ಒಬ್ಬರ ಹತ್ರ ಇನ್ನೂರು ರೂಪಾಯಿ ಅಂದ್ರೆ ಮೂರು ಜನಕ್ಕೆ ಅವ್ರು ಆರ್ನೂರು ರೂಪಾಯಿ ಕಿತ್ಕೊತಾನೆ ನೋಡಿ.
ಹ್ಮ್ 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 ಹ್ಮ್
ಇಂಥ ಈ ಥರ ಕಮಿಷನ್ ದಂಧೆಗಳು. ಹಾಂ, ಹಳ್ಳಿ ಜನ ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಲಂಚ ಕೊಟ್ಟರೆ ಕೆಲಸ ಆಗೋದು ಇಲ್ಲ ಇಲ್ಲ.
ಹ್ಮ್
ಈ ಸ್ಥಿತಿ ಇದೆ. ದಯವಿಟ್ಟು ಸಿದ್ದರಾಮಯ್ಯನವರೇ, ಇದೇ ಲಾಸ್ಟ್ ನಿಮ್ಮ ಮುಖ್ಯಮಂತ್ರಿ ಸ್ಥಾನ. ಏನೇನು ಮೈಸೂರು ಅಭಿವೃದ್ಧಿ ಮಾಡಿದರೆ ನಮಗೆ ಸಂತೋಷ. ಆದರೆ ಏನೇನು ಕೊಳಕ್ತನ ದಾರಿಗಳಿದೆ ಎಲ್ಲನೂ ಉರ್ದುಂಬಿಸ್ಬಿಡಿ. ದಸರಾ ಮಾಡ್ತಾ ಇದೆ ಸಂತೋಷ. ಆರು ಕೋಟಿ ಲೈಟಿಂಗ್ಸ್ ಅಂತ ಹೇಳ್ತಾ ಇದೆ
ಹೌದು.
ಯೂಟ್ಯೂಬ್ಗಳಲ್ಲಿ. ಆರು ಕೋಟಿ ಲೈಟಿಂಗ್ಸ್ ಖರ್ಚಾಗ್ತಾ ಇದೆ. ಆರು ಕೋಟಿ ಖರ್ಚು ಮಾಡ್ಬಿಟ್ಟು ನೀನು ಲೈಟಿಂಗ್ಸ್ ಮಾಡ್ಬಿಟ್ಟು ಇಡೀ ದೇಶ ಉದ್ಧಾರ ಮಾಡಬೇಡಪ್ಪ, ಮೈಸೂರು ಉದ್ಧಾರ ಮಾಡಿ, ಬಡವ್ರ ಬಗ್ಗರು ಉದ್ಧಾರ ಮಾಡಿ. ಒಂದು ತುತ್ತು ಅನ್ನಕ್ಕಿಲ್ಲದೆ ಇನ್ನೂ ಬೇಜಾನ್ ಜನ ಇದೆ, ಉದ್ಧಾರ ಮಾಡಿ. ಸ್ಕೂಲ್ ಕಟ್ಸಿ, ಗೌರ್ಮೆಂಟ್ ಸ್ಕೂಲ ಉದ್ಧಾರ ಮಾಡಿ, ಪ್ರೈವೇಟ್ನವ್ರ ಕಡಿವಾಣ ಹಾಕಿ. ಇಷ್ಟು ಹೇಳಿ ನಿಮ್ಮ ಕೈ ಮುಗಿತಾ ಇದ್ದೀನಿ ಅಷ್ಟೇ.